Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. BJP ಯಿಂದ ಉಚ್ಚಾಟನೆಗೊಂಡಿರುವ ಯತ್ನಾಳರನ್ನ ಸೆಳೆಯಲು Congress ಮುಂದಾಗಿದೆಯಾ? ಯತ್ನಾಳರನ್ನ Congress ಸಿಗೆ ಕರೆತರಲು ಕೈ ಶಾಸಕರೊಬ್ಬರಿಗೆ ಟಾಸ್ಕ್ ನೀಡಲಾಗಿದೆಯಾ? ಯತ್ನಾಳ್ Congress ಸೇರೋದಿದ್ರೆ ಅದಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುತ್ತಾ? Congress ಸೇರಲು ಯತ್ನಾಳ್ ಮನಸ್ಸು ಮಾಡಬಹುದಾ? Congress ನಾಯಕರಿಗೆ ನಿಜಕ್ಕೂ ಯತ್ನಾಳ್ ಅವರನ್ನ ಸೇರಿಸಿಕೊಳ್ಳಲು ಮನಸ್ಸಿದೆಯಾ? ಯತ್ನಾಳರನ್ನ ತಮ್ಮ ನಾಯಕ ಎಂದು ಒಪ್ಪಿಕೊಳ್ಳಲು Congress ಸಿಗರಿಗೆ ಸಾಧ್ಯ ಇದೆಯಾ? Sonia Gandhi, Rahul Gandhi ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿರುವ ಯತ್ನಾಳ್ Congress ಸಿಗರಿಗೆ ಬೇಕಾ? Congress ಸೇರಿದ್ರೆ ಕೋಮುವಾದಿ ಯತ್ನಾಳ್ ಜಾತ್ಯತೀತರಾಗಿ ಬದಲಾಗ್ತಾರ? ಮುಸ್ಲಿಮರನ್ನ ದ್ವೇಷಿಸುವ ಯತ್ನಾಳ್ರನ್ನ ಸೇರಿಸ್ಕೊಂಡ್ರೆ ಮುಸ್ಲಿಮರು Congress ಮೇಲೆ ಸಿಟ್ಟಾಗಲ್ವಾ? Congress ಗೆ ಯತ್ನಾಳ್ ಮುಖ್ಯವಾ ಅಥವಾ ಮುಸ್ಲಿಮರ ಮತಗಳು ಮುಖ್ಯವಾ? ಈ ಬಗ್ಗೆ ಮಾತನಾಡೋಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತೆ ಬಸನಗೌಡ ಪಾಟೀಲ್ ಯತ್ನಾಳ್ BJP ಯಿಂದ ಉಚ್ಚಾಟನೆಗೊಂಡಿದ್ದಾರೆ. ಎರಡು ದಿನಗಳ ಹಿಂದೆ BJP ಅವರನ್ನ ಹೊರಗಟ್ಟಿದೆ. ಆ ಬಳಿಕ BJP ಯಲ್ಲಿ ಹೈಡ್ರಾಮಾಗಳೇ ನಡೀತಾ ಇದೆ. ಯತ್ನಾಳ್ ಉಚ್ಚಾಟನೆಯನ್ನ ವಾಪಸ್ ಪಡಿಬೇಕು ಅಂತ ಯತ್ನಾಳ್ ಬಣ ಮತ್ತು ಅವರ ಬೆಂಬಲಿಗರು ಆಗ್ರಹ ಮಾಡ್ತಾ ಇದ್ದಾರೆ. ಯತ್ನಾಳ್ ಪರವಾಗಿ ಅವರ ಒಂದಿಷ್ಟು ಬೆಂಬಲಿಗರು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಯತ್ನಾಳ್ ಅವರ ಉಚ್ಚಾಟನೆ ಆದೇಶ ವಾಪಸ್ ಪಡೆದು ಅವರನ್ನ ಮತ್ತೆ BJP ಗೆ ಸೇರ್ಪಡೆ ಮಾಡಲಾಗುತ್ತೆ ಅಂತ ಅವರ ಬಣದವರು ವಿಶ್ವಾಸದಲ್ಲಿದ್ದಾರೆ. ಆದರೆ BJP ಹೈಕಮಾಂಡ್ ಯತ್ನಾಳರಿಗೆ ಮತ್ತೆ ಪಕ್ಷದಲ್ಲಿ ಮಣೆ ಹಾಕುವ ಮೂಡ್ನಲ್ಲಿದ್ದಂತೆ ಇಲ್ಲ. ಒಂದ್ ವೇಳೆ ಯತ್ನಾಳರ ಉಚ್ಚಾಟನೆ ಆದೇಶ ವಾಪಸ್ ಪಡೆಯೋದಿದ್ರೂ ಆ ಕೆಲಸ ಶೀಘ್ರದಲ್ಲೇ ಆಗುವ ಸಂಭವವೂ ಇಲ್ಲ. ಯತ್ನಾಳ್ ಬಣದ ಒತ್ತಡ ತಂತ್ರಕ್ಕೆ BJP ಹೈಕಮಾಂಡ್ ಮಣಿಯುತ್ತೆ ಅಂತಾನೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಯತ್ನಾಳ್ ಉಚ್ಚಾಟನೆ ಏಕಾಏಕಿ ಆಗಿದ್ದಲ್ಲ, ಎರಡು ವರ್ಷ ಕಾದು ಕುಳಿತು ಮಾಡಿರುವ ಉಚ್ಚಾಟನೆ ಅದು. ಯತ್ನಾಳ್ ರಾಜಕೀಯವಾಗಿ ಕೊಳಕುವಂತ BJP ವರಿಷ್ಠರಿಗೆ ಗೊತ್ತಾಗಿದೆ. ಆ ಕೊಳಕು ಪಕ್ಷದಲ್ಲಿ ಇನ್ನಷ್ಟು ಕಾಲ ಇದ್ರೆ ಕರ್ನಾಟಕದಲ್ಲಿ BJP ಪಾರ್ಟಿ ಇನ್ನಷ್ಟು ದುರ್ನಾತ ಬೀರುತ್ತೆ ಅನ್ನೋದು ವರಿಷ್ಠರಿಗೆ ಮನದಟ್ಟಾಗಿದೆ. ಹಾಗಾಗಿ ಯತ್ನಾಳ್ ಎಂಬ ಕೊಳಚಿಯನ್ನ ಅವರು ಚರಂಡಿಗೆ ಎಸೆದರು. ವಿಪರ್ಯಾಸ ಅಂದ್ರೆ BJP ಯವರು ಚರಂಡಿಗೆ ಎಸೆದಿರುವ ಕೊಳಕನ್ನ ಎತ್ತಿಕೊಳ್ಳಲು Congress ಸಿನ ಕೆಲವರು ಯೋಚನೆ ಮಾಡಿದ್ದಾರೆ. ಯತ್ನಾಳ್ರಂತಹ ಮನುಷ್ಯ ವಿರೋಧಿ, ಕೋಮುವಾದಿ, ಧರ್ಮದ್ವೇಷಿ ಶಾಸಕನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಾದ ಅನಿವಾರ್ಯತೆ ಖಂಡಿತವಾಗಿಯೂ Congress ಪಕ್ಷಕ್ಕೆ ಇಲ್ಲ. ಆದರೂ ಯತ್ನಾಳ್ ಅವರನ್ನ Congress ಪಕ್ಷಕ್ಕೆ ಸೇರ್ಪಡೆಗೊಳಿಸಲು Congress ಶಾಸಕರೊಬ್ಬರು ಉತ್ಸುಕರಾಗಿದ್ದಾರೆ. ಅಸಲಿಗೆ ಆ ಶಾಸಕ ಕೂಡ BJP ಯಿಂದಲೇ Congress ಸಿಗೆ ಬಂದವರು. ಅವರ ಹೆಸರು ರಾಜು ಕಾಗೆ ಅಂತ. ಕಾಗವಾಡದ Congress ಶಾಸಕ ರಾಜು ಕಾಗೆ ಅವರಿಗೆ ಯತ್ನಾಳ್ ಮೇಲೆ ಅಷ್ಟೊಂದು ಪ್ರೀತಿ ಯಾಕಿದೆ ಅಂತ ಗೊತ್ತಿಲ್ಲ. BJP ಯಿಂದ ಉಚ್ಚಾಟನೆಗೊಂಡಿರುವ ಬಸನಗೌಡ ಯತ್ನಾಳ್ರನ್ನ ನಾನೇ Congress ಪಕ್ಷಕ್ಕೆ ಕರೆದುಕೊಂಡು ಬರ್ತೇನೆ ಅಂತ Congress ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಯತ್ನಾಳರನ್ನ Congress ಸಿಗೆ ಸೇರಿಸುವ ಬಗ್ಗೆ ಹೈಕಮಾಂಡ್ ಜೊತೆಗೂ ಮಾತಾಡ್ತೇನೆ ಕೂಡ ಅಂದಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿರುವವರು, ಯತ್ನಾಳ್ Congress ಸಿಗೆ ಬರೋದಿದ್ರೆ ಸೇರಿಸ್ಕೊಳ್ತೇವೆ, ಆ ಬಗ್ಗೆ ಹೈಕಮಾಂಡ್ ಜೊತೆಗೂ ಮಾತಾಡ್ತೇವೆ, ನಾನೇ ಅದರ ಮುಂದಾಳತ್ವ ತಗೋತೀನಿ ಅಂತ ಅವರು ಹೇಳಿದ್ದಾರೆ. ಅಸಲಿಗೆ ಈ ಪಾರ್ಟಿನೇ BJP ಯಿಂದ Congress ಗೆ ಬಂದವರು. ಈಗ ಇವರೇ ಯತ್ನಾಳ್ ಅವರನ್ನ Congress ಗೆ ಕರ್ಕೊಂಡು ಬರ್ತಾರಂತೆ. ಬಹುಶಃ BJP ಯಲ್ಲಿ ಗಲೀಜು ಮಾಡಿಟ್ಟಿದ್ದ ಯತ್ನಾಳರನ್ನ Congress ಗೆ ಕರೆತಂದು Congress ಮನೆಯನ್ನು ಕೆಡಿಸಬೇಕು ಎಂಬ ಉದ್ದೇಶ ಅವರಲ್ಲಿದೆ ಅನ್ಸತ್ತೆ. ಹಾಗಾಗಿ ಅವರು ಯತ್ನಾಳ್ರನ್ನ Congress ಗೆ ಕರೆತರೋದಕ್ಕೆ ಮನಸ್ಸು ಮಾಡಿರ್ಬೋದು. ಇಲ್ಲಾಂದ್ರೆ BJP ಯ ಹೊರದಬ್ಬಿರುವ ಒಬ್ಬ ಕೋಮುವಾದಿ ಧರ್ಮದ್ವೇಷಿ BJP ಶಾಸಕನನ್ನ, ಒಬ್ಬ ಅವಿವೇಕಿ ಅಯೋಗ್ಯ ಅನಾಗರಿಕ ರಾಜಕಾರಣಿಯನ್ನ Congress ಪಕ್ಷಕ್ಕೆ ಯಾಕೆ ಕರೆತರಬೇಕು? ರಾಜು ಕಾಗೆ ಒಬ್ಬರನ್ನ ಬಿಟ್ರೆ ಯತ್ನಾಳ್ ಅವರನ್ನ Congress ಗೆ ಸೇರಿಸಬೇಕು ಅನ್ನೋ ಯೋಚನೆ ಸದ್ಯಕ್ಕೆ ಯಾವ Congress ನಾಯಕರಲ್ಲೂ ಕೂಡ ಇಲ್ಲ. ಯಾಕೆಂದ್ರೆ ಯತ್ನಾಳ್ ಅವರ ಹಿನ್ನೆಲೆ ಅಷ್ಟೊಂದು ಖರಾಬ್ ಆಗಿದೆ, ಅವರ ಸಿದ್ಧಾಂತ ಕ್ರೂರವಾಗಿದೆ, ಅವರ ನಡತೆ ಹೀನವಾಗಿದೆ, ಅವರ ಮಾತು ಅಸಭ್ಯವಾಗಿದೆ. ಸಭ್ಯತೆಯ ಎಲ್ಲ ಎಲ್ಲೆಗಳನ್ನ ಮೀರಿ ಮಾತನಾಡಿದವರು ಯತ್ನಾಳ್. Congress ಅಧಿನಾಯಕರ ಬಗ್ಗೆ ಬೇಕಾಬಿಟ್ಟಿ ನಾಲಿಗೆ ತಿರುಗಿಸಿದವರು ಯತ್ನಾಳ್. ನೆಹರು, Sonia Gandhi, Rahul Gandhi ಯ ಬಗ್ಗೆ ಆಕ್ಷೇಪಾರ್ಹ ಅವಹೇಳನಕಾರಿ ಹೇಳಿಕೆ ಕೊಟ್ಟವರು ಯತ್ನಾಳ್. ಅಂಥ ಯತ್ನಾಳ್ರನ್ನ ಯಾವ Congress ಸಿಗನಾದರೂ ಪಕ್ಷಕ್ಕೆ ಸೇರಿಸ್ಕೊಳ್ತೀನಿ ಅಂತಾನ. ಆದ್ರೆ ರಾಜು ಕಾಗೆ ಯಾಕೆ ಆ ಮನಸ್ಸು ಮಾಡಿದ್ದಾರೋ ಗೊತ್ತಿಲ್ಲ. ಬಹುಶಃ ಪೂರ್ವಾಶ್ರಮದ ನಂಟಿನ ಕಾರಣಕ್ಕೆ ಕೂಡ ಇರಬಹುದು. ಯತ್ನಾಳ್ Congress ಗೆ ಯಾಕೆ ಬೇಡ ಅಂದ್ರೆ ಯಾವ ರಾಜಕೀಯ ಪಕ್ಷಕ್ಕಾದರೂ ಯತ್ನಾಳ್ರಿಂದ ನಷ್ಟವೇ ಹೊರತು ಅದರಿಂದ ಏನೂ ಲಾಭ ಇಲ್ಲ. ಆ ಸ್ವಯಂ ಘೋಷಿತ ಹಿಂದೂಲಿ ಏನಿದೆ ಅದು ಹಿಂದುತ್ವದ ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದೆ. ಹಾಗಾಗಿನೇ ಹಿಂದುತ್ವದ ಆ ಪಕ್ಷಕ್ಕೆ ಹಿಂದೂ ಹುಲಿಯನ್ನ ಒದ್ದು ಕಾಡಿಗೆ ಓಡಿಸಿರೋದು. ಹೀಗಿರುವಾಗ ಒಬ್ಬ ಕಡು ಕೋಮುವಾದಿ ನಾಯಕನೊಬ್ಬ ಜಾತ್ಯತೀತ ಪಕ್ಷಕ್ಕೆ ಲಾಭ ತಂದು ಕೊಡ್ತಾನ? ಸಾಧ್ಯವೇ ಇಲ್ಲ. ಅಷ್ಟೇ ಅಲ್ಲ, ಒಂದ್ ವೇಳೆ ಯತ್ನಾಳ್ ಅಪ್ಪಿ ತಪ್ಪಿ Congress ಸೇರಿದ್ರೆ Congress ಸಿನ ದೊಡ್ಡದೊಂದು ವೋಟ್ ಬ್ಯಾಂಕ್ ಕೂಡ ಮುನಿಸಿಕೊಳ್ಳುತ್ತೆ. ಅದು ಮುಸ್ಲಿಂ ವೋಟ್ ಬ್ಯಾಂಕ್. ಯತ್ನಾಳ್ ಪಕ್ಕಾ ಮುಸ್ಲಿಂ ವಿರೋಧಿ ರಾಜಕಾರಣಿ. ಇಸ್ಲಾಂ ಅಂದ್ರೆ ಯತ್ನಾಳ್ ದ್ವೇಷ ಮಾಡ್ತಾರೆ. ಅಂತಹ ಯತ್ನಾಳ್ಗೆ Congress ಮಣೆ ಹಾಕಿದ್ರೆ ಅದು Congress ಪಕ್ಷ ಮುಸ್ಲಿಮರಿಗೆ ಮಾಡುವ ಅಪಮಾನವೂ ಆದೀತು. ದಿನ ಬೆಳಗಾದ್ರೆ ಮುಸ್ಲಿಮರನ್ನ ಬೈಕೊಂಡು ರಾಜಕಾರಣ ಮಾಡುವ ಯತ್ನಾಳ್ ಅವರನ್ನ ಮುಸ್ಲಿಮರು ಖಂಡಿತವಾಗಿಯೂ ಒಪ್ಪಿಕೊಳ್ಳಲ್ಲ. ದಿನನಿತ್ಯ ಮುಸ್ಲಿಮರನ್ನ ಗುರಿ ಮಾಡಿ ಮಾತಾಡೋದಲ್ಲದೆ ಮುಸ್ಲಿಮರನ್ನ ಅವಹೇಳನ ಮಾಡುವ ಯತ್ನಾಳ್ ಎಂಬ ಕೋಮುಕ್ರಿಮಿಯನ್ನ ನಾಯಕನಾಗಿ ಸ್ವೀಕರಿಸಲು ಮುಸ್ಲಿಮರಿಗೆ ಸಾಧ್ಯವೇ ಇಲ್ಲ. ಹಾಗಾಗಿ ಯತ್ನಾಳ್ Congress ಸೇರಿದ್ರೆ ಮುಸ್ಲಿಮರು Congress ಮೇಲೆ ಮುನಿಸಿಕೊಳ್ಳೋದು ಪಕ್ಕ. ಒಂದ್ ವೇಳೆ ಏನೇನೋ ರಾಜಕೀಯ ಲೆಕ್ಕಾಚಾರದಲ್ಲಿ ಯತ್ನಾಳ್ರನ್ನ Congress ಸೇರಿಸ್ಕೊಂಡ್ರೆ ಅದರಿಂದ ಖಂಡಿತ Congress ಗೆ ಲಾಭವಾಗುವ ಸಾಧ್ಯ ಸಾಧ್ಯತೆಗಳು ಕಾಣ್ತಾ ಇಲ್ಲ. ಆದರೆ ಯತ್ನಾಳ್ರಿಂದ ನಷ್ಟ ಅಂತೂ Congress ಗೆ ಆಗೇ ಆಗತ್ತೆ. ಅದಲ್ಲದೆ ಯತ್ನಾಳ್ ಪಕ್ಷದಲ್ಲಿರೋದು ಸೆರಗಲ್ಲಿ ಕೆಂಡ ಕಟ್ಟಿದಂತೆ. ಯತ್ನಾಳ್ರಿಂದ BJP ಏನು ಅನುಭವಿಸಿತ್ತೋ ಅದನ್ನ Congress ಕೂಡ ಅನುಭವಿಸಬೇಕಾಗತ್ತೆ. ಯತ್ನಾಳರು ಕೇವಲ ಭ್ರಮೆಯಲ್ಲಿ ರಾಜಕೀಯ ಮಾಡುವ ಆಸಾಮಿ. ವಿಜಯಪುರ ನಗರದಲ್ಲಿ ಏದುಸಿರು ಬಿಟ್ಟು ಗೆದ್ದಿರುವ ಯತ್ನಾಳ್ರ ಭ್ರಮೆಗಳು ಇನ್ನೂ ಕಳಚಿಲ್ಲ. ಈಗಲೂ ತಾನೊಬ್ಬ ದೊಡ್ಡ ನಾಯಕ ಅನ್ನೋ ಭ್ರಮೆ ಅವರಲ್ಲಿದೆ. ನಾಲ್ಕು ಜನ ಶಿಳ್ಳೆ ಹೊಡೆದು ಜೈಕಾರ ಹಾಕಿದ್ದಕ್ಕೆ ನನಗಿಂತ ದೊಡ್ಡ ಲೀಡರ್ ಯಾರೂ ಇಲ್ಲ ಅಂದ್ಕೊಂಡಿದ್ದಾರೆ. Congress ಗೆ ಬಂದ್ರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಿಗಿಂತ ನಾನೇ ದೊಡ್ಡ ನಾಯಕ ಅಂತ ಹೇಳ್ಕೊಳ್ತಾರೆ. ಖರ್ಗೆಗಿಂತಲೂ ನಾನೇ ದೊಡ್ಡವ ಅಂದ್ರೂ ಅಚ್ಚರಿ ಇಲ್ಲ. ಇಂಥವರೆಲ್ಲ ಪಕ್ಷದಲ್ಲಿದ್ರೆ ಕಷ್ಟ ಅಲ್ವಾ? ಅಷ್ಟಕ್ಕೂ Congress ಸಿಗೆ ಯತ್ನಾಳ್ ಯಾಕೆ ಬೇಕು? ಯತ್ನಾಳ್ ಯಾವ ದೊಡ್ಡ ನಾಯಕ ಅಂತ ಅವರಿಗೆ ಮಣೆ ಹಾಕಬೇಕು? BJP ಅವರನ್ನ ಕಸ ಹಾಕುವಲ್ಲಿ ಇಟ್ಟಿತ್ತು, ಈಗ ಹೋಗಿ ಆ ಕಸವನ್ನ ಚರಂಡಿಗೆ ಎಸೆದಿದೆ. ಅದನ್ನ ಹೆಕ್ಕಿ ತಂದು Congress ಮನೆಯೊಳಗೆ ಸೇರಿಸಬೇಕಾದ ಅಗತ್ಯತೆ ಏನಿದೆ? ಏನೂ ಇಲ್ಲ. ಕೋಮುದ್ವೇಷಿ ಯತ್ನಾಳ್ರನ್ನ Congress ಸಿಗೆ ಸೇರಿಸುವುದು ಅಂದ್ರೆ ಅದು ಪೊಲಿಟಿಕಲಿ ಸುಸೈಡ್ ಮಾಡಿದಂತೆ. ಅದು Congress ಪಕ್ಷಕ್ಕೆ ಗೊತ್ತಿದೆ. ಬಹುಶಃ ರಾಜು ಕಾಗೆ ಒಬ್ಬರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.